ನಮಸ್ಕಾರ. ಪಂಚಮಸಾಲಿ ಲಿಂಗಾಯತರ ಸಮಸ್ಯೆ, ಮೀಸಲಾತಿಯ ಸಮಸ್ಯೆ, ಹೋರಾಟ, ಲಾಠಿ ಚಾರ್ಜ್, ಇದನ್ನೆಲ್ಲ ನಾವು ನೋಡಿದ್ದೇವೆ. ಈ ಬಗ್ಗೆ ನಾನು ಮಾತನಾಡಿದ್ದೇನೆ ಇನ್ನೊಂದು ಸಮೀಕ್ಷೆಯಲ್ಲಿ. ಯಾರ ಮೇಲೆ ಆದರೂ ಕೂಡ ಲಾಠಿ ಚಾರ್ಜ್ ನಡೆಸುವುದು ಸರಿಯಾದುದಲ್ಲ ಅಂತ ನನ್ನ ನಂಬಿಕೆ. ಅದನ್ನ ಹೇಳಿದ್ದೀನಿ ನಾನು. ಯಾವುದೇ ಸರ್ಕಾರ ಇರಲಿ, ಪೊಲೀಸ್ ಶಕ್ತಿಯನ್ನು ಬಳಸಿಕೊಳ್ಳುವುದೇನಿದೆ ಅದು ಬ್ರಿಟಿಷರಿಂದ ಬಂದದ್ದು. ಸೊ ಇಡೀ ಈ ಮೀಸಲಾತಿಯ ವಿಚಾರಗಳಲ್ಲಿ ರಾಜಕೀಯ ಇದೆ, ಪಕ್ಷ ರಾಜಕೀಯ ಇದೆ, ಜಾತಿ ರಾಜಕೀಯ ಇದೆ, ಎಲ್ಲ ರಾಜಕೀಯವೂ ಇದರಲ್ಲಿ ಸೇರ್ಕೊಂಡಿದೆ. ಬೇಕಾದವರು ತಮಗೆ ಬೇಕಾದ ಹಾಗೆ ಅದನ್ನು ಬಳಸ್ಕೋತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರು, BJP ಶಾಸಕರು, ಅವರು ಈ ಒಂದು ಸಮುದಾಯ ಏನಿದೆ ಪಂಚಮಸಾಲಿ ಸಮುದಾಯ, ಅವರನ್ನು ಬಳಸಿಕೊಳ್ತಿದ್ದಾರೆ. ಅನುಮಾನನೇ ಬೇಕಾಗಿಲ್ಲ. ನೀವು ಇಡೀ ಈ ಹೋರಾಟದ ಇತಿಹಾಸವನ್ನು ನೋಡ್ತಾ ಬಂದರೆ ನಮಗೆ ಈ ಬಳಕೆ ಕಾಣ್ತಾ ಇದೆ. ಲೇಟೆಸ್ಟ್ ಆಗಿ ನೋಡೋಣ. ಸೊ ಯಾರು ಜಯಮೃತ್ಯುಂಜಯ ಸ್ವಾಮೀಜಿ ಇದ್ದಾರೆ, ಅವರ ನೇತೃತ್ವದಲ್ಲಿ ನಡೆದಂತಹ ಪ್ರತಿಭಟನೆ, ಟ್ರ್ಯಾಕ್ಟರ್ ರ್ಯಾಲಿ, ಇನ್ನೊಂದು ರ್ಯಾಲಿ, ಮತ್ತೊಂದು, ಅದು ಅವ್ರ ಹಕ್ಕು, ನಾನು ಇದನ್ನ ಮಾಡೋದೇ ಇಲ್ಲ. ಸೊ ಅದರಲ್ಲಿ ಸನ್ಮಾನ್ಯ ಯತ್ನಾಳ್ ಅವರು ಭಾಗವಹಿಸಿದ್ರು ಅಲ್ವಾ. ಲಾಠಿ ಚಾರ್ಜ್ ನಡೀತು. ಆದರೆ ಈ ಲಾಠಿ ಚಾರ್ಜ್ ಯಾವುದೇ ಶಾಸಕರ ಮೇಲೆ, ಸ್ವಾಮಿಗಳ ಮೇಲೆ ನಡೆದಿಲ್ಲ. ಸಾಮಾನ್ಯ ಮುಗ್ಧ ಜನ, ರೈತಾಪಿ ಜನ, ಮೀಸಲಾತಿಯಿಂದ ತಮ್ಮ ಬದುಕು ಬೆಳಕಾಗತ್ತೆ ಅಂತ ನಂಬಿದ ಜನ, ಅವರ ಮೇಲೆ ಲಾಠಿ ಚಾರ್ಜ್ ನಡೆದು ಬಹುತೇಕ ಪ್ರತಿಭಟನೆಗಳಾಗೋದು ಹಾಗೇನೆ. ನಾಯಕರುಗಳು ಪುಸಲಾಯಿಸಿ ಅವರು ಕರ್ಕೊಬಂದು ಪೊಲೀಸರಿಗೆ ಅದನ್ನು ನಿಲ್ಲಿಸಿ, ಅವ್ರ ಹತ್ರ ಹೊಡೆಸಿ, ಅವ್ರ ರಕ್ತ ಸುರ್ಕೊಂಡು ಹೋಗ್ಬೇಕು. ಆ ಸ್ಥಿತಿ ನಿರ್ಮಾಣ ಆಗುತ್ತೆ. ಏನಿವೆ ಈ ಕುರಿತು ಸದನದಲ್ಲಿ ಇವತ್ತು ಚರ್ಚೆ ನಡೀತು. ಈಗ ನಾನು ಕುಳಿತಿರುವ ಸಂದರ್ಭದಲ್ಲೂ ಕೂಡ ಈ ಚರ್ಚೆ ಮುಂದುವರೆದಿದೆ. ಪಂಚಮಸಾಲಿಗಳೇ ಅವರಿಗೆ ಮೀಸಲಾತಿ ಕೊಡಬೇಕಾದ ಅನಿವಾರ್ಯತೆ ಬಗ್ಗೆ ಎಲ್ಲರೂ ಮಾತನಾಡ್ತಿದ್ದಾರೆ. ಆದರೆ ಅದಕ್ಕಿರುವ ಕಾನೂನು ತೊಡಕುಗಳು, ಕೇಂದ್ರ ಸರ್ಕಾರದ ಪಾತ್ರ, ಹಾಗೆಯೇ ಮೀಸಲಾತಿಯ higher limitation, limit, all these things involved, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಈ ವಿಚಾರದ ಬಗ್ಗೆ ಚರ್ಚೆ ನಡೆಸಬೇಕು ಅಂದಾಗಲೇ ಇದು ಬೇರೆ ರೂಪವನ್ನು ಪಡೀತಾ ಇರುತ್ತೆ. ಇಡೀ ಅಪೋಸಿಷನ್ ಪಾರ್ಟೀಸ್, BJPಯವರು ಟಾರ್ಗೆಟ್ ಮಾಡಿದ್ದು ಸ್ಪೀಕರ್ UT Khader ಅವರನ್ನು.
ಸೊ ಸಭಾಧ್ಯಕ್ಷರ ಕೊಠಡಿಯಲ್ಲಿ ಮೀಟಿಂಗ್ಗಳು ನಡೀತು. ನಂತರ ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಅವ್ರು ಕೊಟ್ಟರು. ಆದರೆ ಇದ್ದಕ್ಕಿದ್ದಾಗೆ ಅವರು ಪಾರ್ಟಿಸಾನ್ ಆಗಿದ್ದಾರೆ UT ಖಾದರರು ಅಂಥೇಳಿ ಅವ್ರ ಮೇಲೆ ಅಟ್ಯಾಕ್ ಮಾಡಕ್ಕೆ ಹೋದರು. ಯಾಕೆ ಮಾಡ್ತಿದ್ದಾರೆ ಅಂದರೆ ಅವರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು. ಅದೇ ಒಬ್ಬ ಬ್ರಾಹ್ಮಣನೋ ಲಿಂಗಾಯತೋ ಒಕ್ಕಲಿಗರು ಸ್ಪೀಕರ್ ಆಗಿದ್ದರೆ ಇವ್ರು ಹೀಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಮತ ರಾಜಕಾರಣ ಅವರನ್ನು ಮುಟ್ಟುವ ಧೈರ್ಯ ಕೂಡ ಇರ್ತಿರ್ಲಿಲ್ಲ. ಇವರು ಅಲ್ಪಸಂಖ್ಯಾತ ಸಮುದಾಯದ ಬಂದಿದ್ದರಿಂದ ಇವರ ಮೀಸಲಾತಿ ಸಮಸ್ಯೆಯನ್ನು ಇಟ್ಟುಕೊಂಡು ರಾಜಕೀಯವಾಗಿ ಬಳಸ್ಕೊಂಡು ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ಪ್ರಾರಂಭ ಮಾಡಿದ್ರು. ನಾನು ಇಡೀ ಈ ಒಂದು ಕಲಾಪವನ್ನು ನೋಡ್ತಾ ಇದ್ದೆ. ನನಗೆ UT Khader ಅಸಹಾಯಕರಾಗಿ ಕಾಣ್ತಾ ಇದ್ದರು. ಯಾಕೆಂದರೆ ಅವರು ಇಡೀ ಮಾತನಾಡ್ತಾ ಯತ್ನಾಳ್ ಅವರು ಅವರ ಭಾಷಣದಲ್ಲಿ ಸಂಪೂರ್ಣವಾಗಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಮುಸ್ಲಿಮರ ಟಾರ್ಗೆಟ್ ಅಂದರೆ ಮುಸ್ಲಿಮರಿಗೆ ನೀಡಲಾಗಿರುವ 4% ಏನು ಮೀಸಲಾತಿ ಏನಿದೆ ಅದನ್ನು ಕಿತ್ತುಬಿಟ್ಟು ಅದರಲ್ಲಿ 2% ತಮಗೂ ಇನ್ನೊಂದು 2% ಒಕ್ಕಲಿಗರಿಗೂ ಕೊಡಬೇಕು ಅನ್ನೋದು ಅವ್ರ ವಾದ. ಸೊ ಇಡೀ ಮೀಸಲಾತಿಯನ್ನು ಕೋಮು ಆಧಾರದ ಮೇಲೆ, ರಿಲಿಜನ್ ಆಧಾರದ ಮೇಲೆ ಕೊಡೋಕ್ಕಾಗಲ್ಲ ಅಂತ ಏನು ಸುಪ್ರೀಂ ಕೋರ್ಟ್ ಹೇಳಿದೆ. ಜಸ್ಟಿಸ್ ಗವಾಯಿ ಅವರು ಅವರ ತೀರ್ಪನ್ನು ಹಿಡ್ಕೊಂಡು ವಾದ ಮಾಡ್ತಾ ಮುಸ್ಲಿಮ್ಸ್ ಕಿತ್ಬಿಡಿ ಕಿತ್ಬಿಡಿ ಕಿತ್ಕೊಡಿ ಅಂತ ಹೇಳ್ತಾ ಅವರು ಇಡೀ ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಆಡಿರುವ ಕೆಲವು ಮಾತುಗಳ ಬಗ್ಗೆ you see that Santosh Lad ಅವರು ಮೊದಲು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಪ್ರಿಯಾಂಕ್ ಖರ್ಗೆ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಬೈರತಿ ಸುರೇಶ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸೊ ಇವರೆಲ್ಲ ವಿರೋಧದ ದಿಂದಾಗಿ ಇಡೀ ವಾತಾವರಣ ಸೆಷನ್ ಒಂಥರ ಜಗಳದ ಗಲಾಟೆಯ ಅಂಗಳ ಆಗಿತ್ತು. ಆದರೆ ಸ್ಪೀಕರ್ ಅವರ ಮೇಲೆ ಏನು ದಾಳಿ ನಡೆಸಿದ್ರು ಅದಕ್ಕೆ ಇದ್ದಕ್ಕಿದ್ದಾಗ ಮಾಧ್ಯಮಗಳಲ್ಲಿ ಒಂದು ಪ್ರಚಾರ ಮಾಡಲಾಯಿತು, ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸುತ್ತೆ BJP, ಅವಿಶ್ವಾಸ ನಿರ್ಣಯ ಆಗಲೇ ಹಾಕ್ಬಿಟ್ಟು ಚಾನೆಲ್ ಹೊಡೆಯೋಕೆ ಶುರು ಮಾಡಿದ್ರು. ಅವಿಶ್ವಾಸ ನಿರ್ಣಯವನ್ನು ಕಳಿಸೋದು ಬಿಡೋದು ಅಪೋಸಿಷನ್ಗೆ ಸಂಬಂಧಪಟ್ಟಿದ್ದು. ನನಗೂ ಕೂಡ ಏನು ಸಂಸದೀಯ ನಡವಳಿಕೆಯ ಬಗ್ಗೆ ಜ್ಞಾನ ಇದೆ. 20-25 ವರ್ಷಗಳ ಕಾಲ ವಿಧಾನಸಭಾ ವಿಧಾನ ಪರಿಷತ್ ಕಲಾಪವನ್ನು ವರದಿ ಮಾಡಿದವನು ನಾನು. ಆದರೆ ಇವತ್ತಿನ ಸಿಚುವೇಶನ್ನಲ್ಲಿ BJPದು 64, 65, 64 ಜನ ಉಳ್ಕೊಂಡಿದ್ದಾರೆ. JDS ಒಂದು 18-19, ಕಾಂಗ್ರೆಸ್ ಆಡಳಿತ ಪಕ್ಷ 138. ಏನು ಅವಿಶ್ವಾಸ ನಿರ್ಣಯವನ್ನು ಇದು ಮಾಡಿ ಏನು ಮಾಡ್ತೀರಿ? But you want to target speaker. ಯಾಕೆಂದರೆ ಅವರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು. ಇಡೀ ಈ ಚರ್ಚೆಯ ಸಂದರ್ಭದಲ್ಲೂ ಕೂಡ ಸೊ ಯತ್ನಾಳ್ ಅವರು ಇವರು ಮಾತನಾಡ್ತಾ ಇರುವಾಗ, ಯತ್ನಾಳ್ ಎಸ್ಪೆಷಲಿ ಮಾತನಾಡ್ತಾ ಇರುವಾಗ ಅವ್ರೇನು ಹಿಂದೂ ಮುಸ್ಲಿಂ ವಿಚಾರವನ್ನು ತೆಗಿತಾ ಇದ್ರು, ಆವಾಗ ಸ್ಪೀಕರ್ ಮಾತನಾಡೋ ಸ್ಥಿತಿಯಲ್ಲೂ ಇಲ್ಲ. ಯಾಕೆಂದರೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಸ್ಪೀಕರು ಪಂಚಮಸಾಲಿ ಮಹಾನ್ ನಾಯಕರನ್ನ ಬೈದರೆ ಅದಕ್ಕೆ ಬಿಜೆಪಿ ಇನ್ನೊಂದು ಟರ್ಮ್ ಕೊಡುತ್ತೆ. ಸೊ ಅವರು ಮೌನವಾಗಿ ಮಧ್ಯೆ ಮಧ್ಯೆ ಒಂದೆರಡು ಮಾತನಾಡ್ತಾ ಇದ್ರು ಸ್ಪೀಕರ್. ನನಗೆ ಆ ಸ್ಪೀಕರ್ ಅಸಹಾಯಕತೆ ಕಾಡ್ತಾ ಇತ್ತು. ಒಂದು ಸಮುದಾಯದಿಂದ ಬಂದವರು ಸ್ಪೀಕರ್ ಸ್ಥಾನದಲ್ಲಿದ್ದರೂ ಕೂಡ ಅಸಹಾಯಕರಾಗುವ ಸ್ಥಿತಿ, ವಾತಾವರಣ ಇದೆಯಲ್ಲ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಸಂಸದೀಯ ವ್ಯವಸ್ಥೆಯಲ್ಲಿ, ಇದು ಆಘಾತಕಾರಿ. ಎಸ್, ಸ್ಪೀಕರ್ ಆದವರೇ ಹೆದರುತ್ತಾ ಭಯಪಡ್ತಾ ಅವರು ಸದನವನ್ನು ನಡೆಸುವ ಸ್ಥಿತಿ ಬಂತ ಹಾಗಿದ್ದರೆ ಆ ಸ್ಥಿತಿಯನ್ನು ನಿರ್ಮಿಸಲಾಯ್ತಾ? This is the question. Will ಆ ಜನತಂತ್ರ ವ್ಯವಸ್ಥೆಯಲ್ಲಿ ಇಂಥ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ನಡೆಸಬೇಕು. ಸ್ಪೀಕರ್ ಸ್ಥಾನದಲ್ಲಿ ಯಾರೇ ಕೂತಿರಲಿ ಆ ಸ್ಥಾನಕ್ಕೆ ಸಲ್ಲಿಸಬೇಕಾದ ಗೌರವ ಜೊತೆಗೆ ಅವರು ಸರ್ವತಂತ್ರ ಸ್ವತಂತ್ರರಾಗಿ ಸದನವನ್ನು ನಡೆಸುವಂತಿರಬೇಕು ಅಲ್ವಾ? ಸೊ ಅದರ ಜೊತೆಗೆ ನಾನು ಗಮನಿಸಿದ ಇನ್ನೊಂದು ಇವತ್ತಿನ ಸದನದ ಕಲಾಪದಲ್ಲಿ ಅದೇನು ಅಂದರೆ, ಸನ್ಮಾನ್ಯ ಯತ್ನಾಳ್ ಅವರು ಒಬ್ಬಂಟಿಯಾದ್ರ ಅವರು ಏನು ಈ ಪಂಚಮಸಾಲಿ ಹೋರಾಟದ ಬಗ್ಗೆ ಮಾತನಾಡ್ತಾ ಇದ್ರು, ಪೊಲೀಸರ ಬಗ್ಗೆ ಅವರ ತಕ್ಷಣ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂದರು, ಭಾರತ ಇತಿಹಾಸದಲ್ಲಿ ಇಂಥ ಯಾವತ್ತೂ ನಡೆದಿಲ್ಲ ಅಂದರು, ಎಲ್ಲ ಮಾತುಗಳನ್ನು ಆಡ್ತಾ ಇದ್ರು. ಆದರೆ ಅವರು ಎಂಥ ಅಟ್ಯಾಕ್ ಮಾಡ್ತಾ ಇದ್ರು ಕೂಡ ಪ್ರತಿಪಕ್ಷದ ಸ್ಥಾನದಿಂದ ನಿಂತು ಅವರಿಗೆ ಬೆಂಬಲ ಕೊಡೋರು ಯಾರೂ ಇರಲಿಲ್ಲ. ಅವ್ರ ಪಕ್ಷ ಇದ್ದಂಥ ಆರಗ ಜ್ಞಾನೇಂದ್ರ, ತೀರ್ಥಹಳ್ಳಿಯ ಶಾಸಕರು, ಮಾಜಿ ಗೃಹ ಸಚಿವರು, ಅವ್ರು ಮಾತ್ರ ಒಂದೆರಡು ಬಾರಿ ಎದ್ದು ನಿಂತವರಿಗೆ ಬೆಂಬಲವನ್ನು ಸೂಚಿಸಿದ್ಬಿಟ್ರೆ ಉಳಿದ ಯಾರೋ ಬಿಜೆಪಿ ಶಾಸಕರು ಎದ್ದು ನಿಂತು ಯತ್ನಾಳಕ್ಕೆ ಬೆಂಬಲವನ್ನೇ ಸೂಚಿಸಲಿಲ್ಲ. ಅವರಲ್ಲೂ ಭಯ ಇತ್ತು, ಈ ಯತ್ನಾಳಗೆ ಎದ್ದು ನಿಂತು ಬೆಂಬಲ ಕೊಟ್ರೆ Yadiyoorappa ಮತ್ತು ಅವರ ಪುತ್ರರತ್ನ ಏನನ್ಕೋತಾರೆ ಅಲ್ವಾ, ವಿಜಯೇಂದ್ರಗೆ ಸಿಟ್ಟು ಬರುತ್ತೆ ಅಂತ. ವಿಜಯೇಂದ್ರಗೆ ಸಿಟ್ಟು ಬರ್ಸೋದಕ್ಕೆ ಆ ಶಾಸಕರಿಗೂ ಇಷ್ಟ ಇರಲಿಲ್ಲ. ಹೀಗಾಗಿ ಅವರು ಒಂದು ರೀತಿ ಅಸಹಾಯಕರಾಗೇ ಕಾಣ್ತಾ ಇದ್ರು ನನಗೆ. ಯತ್ನಾಳ್ ಕೂಗಾಟ ಹಾಗೆ ನಡೆದಿತ್ತು. ಯತ್ನಾಳ್ ಕೂಗಾಟ ಇರುವಾಗಲೇ ಒಂದು ಹಂತದಲ್ಲಿ ಅವರು ಮೋದಿ, ಅಮಿತ್ ಶಾ, ಅಮಿತ್ ಶಾ, ಮೋದಿ ಅಂತ ಹೇಳ್ತಾ ಇದ್ರು. ಒಂಥರ ಪೂಸಿ ಹೊಡೆಯೋದು ಅಂತಾರೆ ನೋಡಿ ನಮ್ಮಲ್ಲಿ, ಆ ಪೂಸಿ ಹೊಡೆಯುವ ಯತ್ನ ಮಾಡ್ತಾ ಇದ್ರು ಅವರು. ಆಗಲೂ ಕೂಡ ಅವರಿಗೆ ಬಿಜೆಪಿ ಉಳಿದ ಶಾಸಕರಿಂದ ಬೆಂಬಲ ದೊರಕಲೇ ಇಲ್ಲ.
ಅವರು ಈ ಒಬ್ಬಂಟಿಯ ಮಾತು ಹಾಗೇ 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 ಹಾಗೆ ಮುಂದುವರೆದಿತ್ತು. ಕಾಂಗ್ರೆಸ್ನವರು 4-5 ಸಚಿವರುಗಳು ಏಕಕಾಲದಲ್ಲಿ ಎದ್ದು ನಿಂತು ಯತ್ನಾಳ್ ಅವರಿಗೆ ಪ್ರತ್ಯುತ್ತರ ಕೊಟ್ಟರು. ಪ್ರಿಯಾಂಕ್ ಖರ್ಗೆ ಅವರು. ಸೊ ಈ ಪ್ರಿಯಾಂಕ್ ಖರ್ಗೆ ಅವರು ಬಹಳ ಅದ್ಭುತವಾಗಿ ಮಾತನಾಡೋದನ್ನು ಕಲ್ತಿದ್ದಾರೆ. ಸಂಸದ್ ಎಲ್ಲ ಅಧ್ಯಯನಶೀಲರು ಅವರು, ಅನುಮಾನ ಬೇಕಾಗಿಲ್ಲ. ತುಂಬ ಅಧ್ಯಯನವನ್ನು ಮಾಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಅವರು ಎದ್ದು ನಿಂತು ಮಾತನಾಡ್ತಾ ಇದ್ರು. ಸಂತೋಷ್ ಲಾಡ್ ಕೆಲಸಗಾರರು ಕೂಡ, ಅವರು ಕೂಡ ಕೆಲವು ವಿಚಾರಗಳ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಯತ್ನಾಳ್ ಹೇಳಿದ್ದಕ್ಕೆ. ಅವರು ಎದ್ದು ನಿಂತಿದ್ದರು. ಇನ್ನೊಂದು ಕಡೆ ಬೈರತಿ ಸುರೇಶ್ ಅವರು ಎದ್ದು ನಿಂತಿದ್ದರು. ಇವರೆಲ್ಲ ಸೇರಿ ಯತ್ನಾಳ್ ಅವರ ಮೇಲೆ ಮಾತಿನ ದಾಳಿಯನ್ನು ನಡೆಸ್ತಾ ಇದ್ರು. ಸ್ಪೀಕರ್ ಸುಮ್ಮನೆ ಇದ್ರು. ಆದರೆ ಯತ್ನಾಳ್ ಅವರ ಬೆಂಬಲಕ್ಕೆ ಬಿಜೆಪಿಯ ಈ ಆರಗ ಜ್ಞಾನೇಂದ್ರ ಅವರು ಬಿಟ್ಟರೆ ಇನ್ಯಾರು ಬಂದೇ ಇಲ್ಲ. So what will happen next? Yatnal ಇಡೀ ಸದನದಲ್ಲಿ ಒಬ್ಬಂಟಿ ಆದ್ರ, ಬಿಜೆಪಿಯಲ್ಲಿ ಒಬ್ಬಂಟಿ ಆದ್ರ, ಹೈಕಮಾಂಡ್ ಜೊತೆ ಸತತ ಮಾತುಕತೆ ನಡೆಸಿ ಶಿಸ್ತು ಕ್ರಮದ ಹಂತಕ್ಕೆ ಹೋಗಿದ್ದು, ನೋಟಿಸಿಗೆ ಉತ್ತರ ಕೊಟ್ಟು ಬಂದ ಮೇಲೂ ಅವರನ್ನು ಬಿಜೆಪಿಯ ಒಳಗಡೆ ಕೇಳುವವರೇ ಇಲ್ವಾ? ಅವರ ಅರ್ಚಾಟ, ಕಿರ್ಚಾಟ, ಮುಸ್ಲಿಂ ವಿರೋಧಿ ಮಾತುಗಳು, ಹಿಂದೂ ಮುಸ್ಲಿಂ ನಡುವೆ ಬೆಂಕಿ ಹಚ್ಚುವಂಥದ್ದು, ಹಣೆ ಮೇಲೆ ಉದ್ದನೆಯ ನಾಮವನ್ನು ಯಾರೋ ಸಾಧು ಸಂತರಾಗಿ ಹಣೆ ನೆತ್ತಿಯಿಂದ ಹಿಡಿದ್ಬಿಟ್ಟು ಕೆಳ ಮೂಗಿನ ತುದಿವರೆಗೆ ಬಳಕಬಿಟ್ಟು ಬಂದು ಯಾವುದೋ ಯಕ್ಷಗಾನದ ಪಾತ್ರಧಾರಿ ಅಂತ ಕಾಣ್ತಾರೆ ಅವರು. ಯಕ್ಷಗಾನನೋ, ಕೃಷ್ಣ ಪಾರಿಜಾತನೋ, ಬಯಲಾಟನೋ, ಕಥಕ್ಕಳಿನೋ ಗೊತ್ತಿಲ್ಲ, ಯಾವುದೋ ಒಂದರ ಪಾತ್ರಧಾರಿ ಅಂತ ಬಂದ್ಬಿಟ್ಟು ಅವರು he use to present himself, ಅದೇ ರೀತಿ ಮಾತನಾಡ್ತಾ ಪ್ರೆಸೆಂಟೇಷನ್ ಕೊಡ್ತಾರೆ. ಇವರೆಲ್ಲ ಈ ನಾಟಕೀಯ ನಡವಳಿಕೆಗಳಿಗೂ ಕೂಡ ಬಿಜೆಪಿಯಲ್ಲಿ ಪ್ರತಿಕ್ರಿಯೆ ಇರಲಿಲ್ಲ. ಯೂಸ್ವಲಿ ಬಿಜೆಪಿ ಬರಬೇಕಾಯ್ತು ಬೆಂಬಲಿಗೆ. ಈ 4% ಮುಸ್ಲಿಂ ಮೀಸಲಾತಿಯನ್ನು ಕಿತ್ತುಬಿಟ್ಟು ಅದನ್ನು ಹಿಂದೂಗಳಿಗೆ ಹಂಚಬೇಕು ಅಂತ ಅವ್ರದ್ದೇನು ವಾದ ಆಯಿತು. ಆಗ್ಲಾದ್ರೂ ಬಿಜೆಪಿ ಉಳಿದವರು ಎದ್ದು ನಿಂತು ಹೌದು ಹೌದು ಅಂತ ಅನ್ಬೇಕಾಗಿತ್ತು ಅಲ್ವಾ? ಆವಾಗಲೂ ಎದ್ದು ನಿಂತಿಲ್ಲ. ಅಂದರೆ ಒಟ್ಟಾರೆ ಇದು ಯಾವ ಸ್ಥಿತಿಗೆ ಬಂದಿದೆ ನೋಡಿ. ಈ ಮೀಸಲಾತಿಯ ಅಸ್ತ್ರವನ್ನು ಬೇರೆ ಬೇರೆ ರೀತಿ ಉಪಯೋಗಿಸಿಕೊಳ್ತಾ ಹಿಂದೂ ಮುಸ್ಲಿಮರ ನಡುವೆ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿಸುವಂಥ. ಸೊ ಆ್ಯಕ್ಚುಲಿ ಈ ಬ್ಯಾಕ್ವರ್ಡ್ ಕ್ಲಾಸ್ ಯಾರು ಸೇರಬೇಕು ಸೇರಬಾರ್ದು ಅನ್ನೋದಕ್ಕೂ ಸುದೀರ್ಘವಾಗಿ ಚರ್ಚೆ ಮಾಡ್ಬೋದು. ಹಾಗೆ ನೋಡಿದರೆ ಈ ದೇಶದ ಮುಸ್ಲಿಮರ ಸ್ಥಿತಿ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ ದಲಿತರಷ್ಟೇ ಅಸಹನೀಯವಾಗಿದೆ, ಕಷ್ಟಕರವಾಗಿದೆ.
ಅವರ ಬದುಕು ಯುಸಿ ಹಾಗೀಗಲ್ಲ, ಒಂದು ತುತ್ತು ಅನ್ನಕ್ಕಾಗಿ ಹೋರಾಡಬೇಕಾದ ಸ್ಥಿತಿ ಇದೆ. ಶಿಕ್ಷಣವೇ ಇಲ್ಲ, ಶಿಕ್ಷಣ ಮಾಡುವ ಸ್ಥಿತಿಯೂ ಇಲ್ಲ. ಮುಸ್ಲಿಮರು ತಮ್ಮ ಮಕ್ಕಳನ್ನು, ಸಣ್ಣ ಮಗುವನ್ನು ಯಾವುದೋ ಸೈಕಲ್ ರಿಪೇರಿ ಅಂಗಡಿಗೋ ಎಲ್ಲಿಗೋ ಕಳಿಸಿ ಅವ್ರ ಹೊಟ್ಟೆ ಹೊರ್ಕೋತಾರೆ. ಆದ್ದರಿಂದ ಮುಸ್ಲಿಮರಿಗೂ ಕೂಡ ಅದನ್ನು ರಿಲಿಜನ್ ಅಂತ ಪರಿಗಣಿಸದೆ ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಅವರ ಹಿಂದುಳಿದಿರುವಿಕೆ ಅಂತ ನಾನು ಹೇಳ್ತೀನಿ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಿಕೆಯನ್ನು ಪರಿಗಣಿಸಬೇಕು. ಅದಕ್ಕೆ ಬೇಕಾದರೆ ಸಾಚಾರ್ ಕಮಿಟಿಯ ವರದಿಯನ್ನು ನೋಡ್ಬೋದು, ಮುಸ್ಲಿಮರ ಸ್ಥಿತಿ ಹೇಗಿದೆ ಅಂತ. ಆದ್ದರಿಂದ ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನುವ ಕಾರಣ ಕೇವಲ ಯು ಸಿ that ರಿಲಿಜನ್ಗೆ ಕೊಡಕೂಡ್ದು ಅನ್ನುವ ವಾದ ಏನಿದೆ ಅದು ರಿಲಿಜನ್ಗಾಗಿ ಕೊಡೋದಲ್ಲ, ಹಿಂದುಳಿದ ಆರ್ಥಿಕವಾಗಿ ಸಹ ಅದಕ್ಕೆ ಕೊಡುವಂಥದ್ದು. ಆ ಕಾರಣಕ್ಕಾಗಿ ಇವ್ರದ್ದೆಲ್ಲ ವಾದ ಏನಿದೆ ಅಂದರೆ, ಈ ಮುಸ್ಲಿಮನ 4% ಎತ್ಬಿಟ್ಟು ಈ ಎಕಾನಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್, ಎಕಾನಮಿಕಲಿ ಏನಿದ್ದಾರೆ ವೀಕರ್ ಸೆಕ್ಷನ್, ಆರ್ಥಿಕವಾಗಿ ದುರ್ಬಲವರಾಗಿದ್ದವರಿಗೆ ಮೋದಿ ಸರ್ಕಾರ ಏನು 10% ಕೊಟ್ಟಿದೆಯಲ್ಲ, ಆ 10%ಅಲ್ಲಿ ತಗೊಂಡು ಹೋಗ್ಬಿಟ್ಟು ಮುಸ್ಲಿಮರ ಹಾಕ್ಬಿಡಿ ಬೇಕಾದರೆ ಅಂತ ಇವರು ವಾದ. ಇಲ್ಲಿ 4% ಬೇಡ ಅನ್ನುವ ವಾದವನ್ನು ಅವರು ಸಲ್ಲಿಸ್ತಿದ್ದಾರೆ. ಸೊ ಬಟ್ ಏನಿದೆ, ಈ 10% ಎಕಾನಮಿಕಲಿ ವೀಕರ್ ಸೆಕ್ಷನ್ನಲ್ಲೂ ಫೈಟ್ ಮಾಡೋದು ಕಷ್ಟ. ಅಲ್ಲಿ ಹೆಚ್ಚಿನ ಆ್ಯಕ್ಚುಲಿ ಹೆಚ್ಚಿನ ಜಾತಿಗಳದ್ರಲ್ಲಿಲ್ಲ. ಬ್ರಾಹ್ಮಣರು ವೈಶ್ಯರು ಬಿಟ್ಟರೆ ಒಂದು 2-3 ಜಾತಿಗಳಿಗೆ ಮಾತ್ರ 10% ಇದೆ ಅದು. ಸೊ ಅದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಅದಕ್ಕೆ ಯಾಕೆ ಮೋದಿ ಸರ್ಕಾರ ಮಾಡ್ತು, ಮೋದಿ ಹೇಗೆ ಮಾಡಿದ್ರು, ಯಾಕೆ ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂಥೇಳಿ ಆರ್ಥಿಕ ದುರ್ಬಲ ಆದವ್ರು ತಂದಿದ್ದೇಕೆ, ಅದರಲ್ಲೆಲ್ಲ ಹಿಂದೆ ರಾಜಕಾರಣ ಇದೆ. ರಾಜಕಾರಣ ಬಿಟ್ಟು ಬೇರೆ ಇಲ್ಲವೇ ಇಲ್ಲ. ಅದು ಯಾರ ನಿರ್ದೇಶನದ ಪ್ರಕಾರ ಮಾಡಿದ್ರು ಅದು ಕೂಡ ರಾಜಕಾರಣವೇ. ಆದರೆ ಈಗ ಇದನ್ನು ಎತ್ಬಿಟ್ಟು ಅಲ್ಲಿ ಕೊಡೋದ್ರ ಬಗ್ಗೆ ನಾನು ಆ ಮೀಸಲಾತಿ ಬಗ್ಗೆ ಸುದೀರ್ಘವಾಗಿ ಮಾತನಾಡೋಕೆ ಹೋಗಲ್ಲ. ಇನ್ನು another time I will speak. But ನೀವು ಇಡೀ ಸದನದಲ್ಲಿ ಕೂಡ ಅದನ್ನು ಹಿಂದೂ ಮುಸ್ಲಿಂ ದಳ್ಳುರಿಯಾಗಿ ಪರಿವರ್ತಿಸುವ ಯತ್ನ ನಡೆಸಿದ್ದು ಮತ್ತು ಸ್ಪೀಕರ್ ಯಾರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಸ್ಪೀಕರ್ ಅವರನ್ನು ಅಸಹಾಯಕರಾಗುವಂತೆ ಮಾಡಿದ್ದು. ಅವ್ರು ಏನಾದರೂ ಯತ್ನಾಳಿಗೆ ಹೇಳಕ್ ಹೋದ್ರೆ ಮತ್ತೆ ಅಲ್ಲಿ ಹಿಂದೂ ಮುಸ್ಲಿಂ BJP ಅವ್ರು ಮಾತನಾಡಿ ಕುತ್ಕೊಂಡ್ರಯ್ಯ ಸಾಕು ಅಂತ ಹೇಳಾಗಿಲ್ಲ ಸ್ಪೀಕರು. ಅದು ಮತ್ತೆ ಹಿಂದೂ ಮುಸ್ಲಿಂ, ಇವರು ಮುಸ್ಲಿಂ ಸ್ಪೀಕರು ಆದ್ದರಿಂದ ಅವರು ನಮ್ಮ ವಿರುದ್ಧ ಅನ್ನುವ ಪ್ರಚಾರ ಮಾಡ್ತಾರೆ. ಯೂಸ್ ಮಾಡಿ ವೆರಿ ವೆರಿ ಡೆಲಿಕೇಟ್ ಸಿಚುವೇಶನ್. ಪರಸ್ಪರ ಅಪನಂಬಿಕೆ, ರಾಜಕಾರಣ ರಾಜಕಾರಣ ರಾಜಕಾರಣ. ಎನಿವೆ ಇದೆಲ್ಲದರ ನಡುವೆ ನಾನು ಹೇಳೋದಕ್ಕೆ ಹೊರಟಿದ್ದು, ಯತ್ನಾಳ್ ಒಬ್ಬಂಟಿಯಾಗಿದ್ದಾರೆ. ಮುಂದೆ ದಾರಿ ಯಾವುದಯ್ಯ ವೈಕುಂಠಕ್ಕೆ, ದಾರಿ ಯಾವುದಯ್ಯ, ವೈಕುಂಠಕ್ಕಲ್ಲ, ಅವರು ಬ್ರಾಹ್ಮಣರಾದ್ರೂ ವೈಕುಂಠಕ್ಕೆ ಅನ್ಬೋದಾಯ್ತು. ಅವ್ರ ದಾರಿ ಕೈಲಾಸಕ್ಕೆ. ದಾರಿ ಯಾವುದಯ್ಯ ಕೈಲಾಸಕ್ಕೆ, ದಾರಿ ಯಾವುದಯ್ಯ ಯತ್ನಾಳ್ರೆ, ದಾರಿ ಯಾವುದಯ್ಯ. ಕಾಂಗ್ರೆಸ್ಸಿಗೆ ಹೋಗಂಗೂ ಇಲ್ಲ, BJPಲಂತೂ ಕತೆ ಮುಗ್ದಂಗೆ ಕಾಣುತ್ತೆ. Let's wait and see. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನನ್ನದು, ತಮ್ಮ ಪ್ರೀತಿಯ ಶ್ರೀರಕ್ಷೆ ಅಷ್ಟೇ ನನಗೆ ಉಳಿದಿರೋದು. ತಮ್ಮ ಸಹಾಯ ನನ್ನನ್ನು ಬದುಕಿಸ್ತಿದೆ, ಬದುಕಿಸ್ತಾ ಇದೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.